ಮಂಡ್ಯದಿಂದ ಐನೂರ ಬೈಕ್ ಟ್ಯಾಕ್ಸಿ ಚಾಲಕರ ಪ್ರತಿಭಟನಾ ರ‍್ಯಾಲಿ ಸರ್ಕಾರದ ಬೆಂಬಲಕ್ಕಾಗಿ. ರಾಜ್ಯ ಸರ್ಕಾರದಿಂದ ಕಾನೂನಾತ್ಮಕವಾಗಿ ಹಾಗೂ ನಿರ್ದಿಷ್ಟ ನಿಯಮಗಳನ್ನು ರೂಪಿಸುವ ಮೂಲಕ ಬೈಕ್ ಟ್ಯಾಕ್ಸಿಗೆ ಅನುಮತಿ ನೀಡಬೇಕೆಂದು ಆಗ್ರಹಿಸಿ ಇಂದು ಬೆಳಗ್ಗೆ ಐನೂರಕ್ಕೂ ಅಧಿಕ ಬೈಕ್ ಟ್ಯಾಕ್ಸಿ ಚಾಲಕರ ವತಿಯಿಂದ ಮಂಡ್ಯದಿಂದ ಬೆಂಗಳೂರಿನ ವಿಧಾನಸೌಧಕ್ಕೆ ಪ್ರತಿಭಟನಾ ರ್‍ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ತಮಗೆ ಮತ್ತೆ ಕೆಲಸ ಮಾಡಲು ಹಾಗೂ ಗಳಿಸಲು ಅವಕಾಶ ಕಲ್ಪಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಮೈಸೂರು, ಮಂಡ್ಯ, ತುಮಕೂರು, ರಾಮನಗರ, ಕನಕಪುರ, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಸೇರಿದಂತೆ ಹಲವಾರು ನಗರಗಳಿಂದ ಐದು ಟ್ರಿಪಲ್ ಶೂನ್ಯಕ್ಕೂ ಹೆಚ್ಚು ಬೈಕ್ ರೈಡರ್ಗಳು ಬೆಂಗಳೂರಿನ ವಿಧಾನಸೌಧಕ್ಕೆ ಪ್ರಯಾಣಿಸುತ್ತಿದ್ದು ಸರ್ಕಾರವನ್ನು ಬೈಕ್ ಟ್ಯಾಕ್ಸಿಗಳ ನಿಷೇಧಕ್ಕೆ ಪರಿಹಾರ ಕಂಡುಕೊಳ್ಳಲು ಒತ್ತಾಯಿಸಲಿದ್ದಾರೆ. ಈ ನಿಷೇಧವು ಆರು ಲಕ್ಷ ಬೈಕ್ ಟ್ಯಾಕ್ಸಿ ರೈಡರ್ಗಳಿಗೆ ತೀವ್ರವಾದ ಪರಿಣಾಮ ಬೀರಿದ್ದು ಹಲವರಿಗೆ ಅವರ ಜೀವನ ನಡೆಸಲು ಯಾವುದೇ ಗಳಿಕೆ ಇಲ್ಲದಂತಾಗಿದೆ. ಕುಟುಂಬಗಳು ತಮ್ಮ ಆದಾಯಕ್ಕೆ ದಿನನಿತ್ಯದ ರೈಡ್ಗಳ ಮೇಲೆ ಆಧಾರಪಟ್ಟಿದ್ದು ಈಗ ಅವರು ದೈನಂದಿನ ಊಟ ಹಾಗೂ ಮಕ್ಕಳ ಶುಲ್ಕ ಪಾವತಿಸಲು ಕಷ್ಟಪಡುತ್ತಿದ್ದಾರೆ. ಹಲವು ರೈಡರ್ಗಳು ಬದುಕುವ ದಾರಿ ಗೊತ್ತಿಲ್ಲದೆ ಭರವಸೆ ಕಳೆದುಕೊಂಡಿದ್ದೇವೆ ಎನ್ನುತ್ತಾರೆ. ಅದೇ ಸಮಯಕ್ಕೆ ತ್ವರಿತ ಮತ್ತು ಕೈಗೆಟುಕುವ ಪ್ರಯಾಣಕ್ಕೆ ಬೈಕ್ ಟ್ಯಾಕ್ಸಿಗಳನ್ನು ಆಧರಿಸಿದ್ದ ಜನರು ಬಹಳ ಸಂಕಷ್ಟ ಅನುಭವಿಸುತ್ತಿದ್ದು ಹೆಚ್ಚಿನ ಶುಲ್ಕ ಮತ್ತು ಕೆಲವೇ ಆಯ್ಕೆಗಳನ್ನು ಹೊಂದಿದ್ದಾರೆ. ದಿನಸಿ ಕೊಳ್ಳಲು ಶಕ್ತಿ ಇಲ್ಲದರಿಂದ ನಾವು ಹಲವು ದಿನ ಊಟವಿಲ್ಲದೇ ಇದ್ದೆವು. ನನ್ನ ಮಕ್ಕಳ ಶಾಲೆಯ ಶುಲ್ಕ ಕಟ್ಟಲು ಹಣವಿಲ್ಲ. ಹೀಗಾದಲ್ಲಿ ನಾವು ಬದುಕುವುದಾದರೂ ಹೇಗೆ ಎಂದು ಮಂಡ್ಯದ ಬೈಕ್ ಟ್ಯಾಕ್ಸಿ ರೈಡರ್ ಶಿವಕುಮಾರ್ ಹೇಳುತ್ತಾರೆ. ನನಗೆ ಇಬ್ಬರು ಮಕ್ಕಳು ಹಾಗೂ ಪತ್ನಿ ನನ್ನ ಮೇಲೆ ಆಧಾರಪಟ್ಟಿದ್ದಾರೆ ಮತ್ತು ಈಗ ನಾನು ಹೇಗೆ ನಿರ್ವಹಿಸಬೇಕೆಂದು ಗೊತ್ತಾಗುತ್ತಿಲ್ಲ. ಬಾಡಿಗೆ ಬಾಕಿಯಾಗಿದೆ, ವಿದ್ಯುತ್ ಶುಲ್ಕ ಹೆಚ್ಚಾಗುತ್ತಿದೆ ಮತ್ತು ನಾನು ಜೀವನ ನಡೆಸಲು ಸಾಲಸೋಲ ಮಾಡಿ ಕಂಗಾಲಾಗಿದ್ದೇನೆ.
ಸ್ಲೋ ಸ್ಲೋ, ಸ್ಟ್ರೈಟೇ ಹೋಗಿ. ಹ್ಞೂ, ಸ್ಟ್ರೈಟೇ ಹೋಗಿ. ಸಾಕು ಸಾಕು, ನಿಲ್ಸಿ ಇಲ್ಲಿ. ಲೆಫ್ಟಿಗೆ ನಿಲ್ಸ್ಕೊಳ್ಳಿ. ರೈಟಲ್ಲಿ, ಅದೇ ಮಾಮೂಲಿ ಲೆಫ್ಟಲ್ಲಿ ಲೆಫ್ಟಲ್ಲಿ ಲೆಫ್ಟ್ ಲೆಫ್ಟಲ್ಲಿ. ಹ್ಞೂ, ಎಲ್ಲ ನಿಲ್ಸಿ ಸರ್, ನಿಲ್ಸಿ. ನಡೀರಿ, ನೀವು ಮುಂದೆ ನಡೀರಿ, ನಾವು ಬರ್ತೀವಿ ಹಿಂದ್ಗಡೆ. ಮಾಡ್ತೀವಿ, ನಡೀರಿ. ಬ ಹ್ಞೂ, ಓ ಇರಪ್ಪ, ಇರು ಇರು, ನಿಲ್ಸು ನಿಲ್ಸ ನಿಲ್ಸು ಲೇ, ನಿಲ್ಸು ಲೇ, ನಿಲ್ಸು, ಒಂದ್ ನಿಮಿಷ ನಿಲ್ಸು, ಒಂದ್ ನಿಮಿಷ ನಿಲ್ಸು. ನೀವು ನಡೀರಿ ಸರ್, ನಡೀರಿ ನಡೀರಿ ನಡೀರಿ. ಏ ರೈಸ್ ಮಾಡ್ಬೇಡ, ನಡಿ, ಹಿಂಗ್ ನಡಿ.
ಇಲ್ಲೇ ಕಣಣ್ಣ, ತಲೆ ಕೆಡ್ಸ್ಕೊಬೇಡಿ.
ಏ ಬೇಡ ಬೇಡ, ರೈಸ್ ಮಾಡಬೇಡಿ. ನಡೀರಿ ನಡೀರಿ ನಡೀರಿ. Slow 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 bro, slow ಆಗಿ ಮಾಡು. ನಿಧಾನಕ್ಕೆ ನಡಿ ನಡಿ ಮುಂದೆ ನಡಿ. ಇಲ್ಲಿ ಮುಂದ್ಗಡೆ ರಾಮನಗರದ ಆಚೆ ಐತಲ್ಲ ಅಲ್ಲಿ, ಅಲ್ಲಿ ಗಂಟ ನಡಿ. ಸ್ಲೋ ಮಾಡಬೇಕು, ಸ್ಲೋ ಆಗಿ ಹೋಗಿ.